ನೂರಾರು ಕೆರೆಗಳಿದ್ದಾವೆ. ಆ ಕೆರೆಗಳು ಕೊಟ್ಟ ಅನುದಾನ ಕೇವಲ ಖರ್ಚು ಮಾಡಿರ್ತಕ್ಕಂಥದ್ದು ಕೇವಲ ಮೂರು ಕೋಟಿ ಐವತ್ತೈದು ಲಕ್ಷ ಅಧ್ಯಕ್ಷರೇ. ನಾನು ಸಚಿವರ ಮನವಿ ಮಾಡ್ತೇನೆ ನೋಡಿ, ಇಪ್ಪತ್ತೊಂದರಿಂದ ಇಪ್ಪತ್ತ್ ಮೂರು ತನಕ ನೀವು ಹಣ ಮಂಜೂರಿನೇ ಮಾಡಿಲ್ಲ, ಆದೇಶ ಕೊಟ್ಟಿದ್ದೀರಿ. ಇಪ್ಪತ್ತ್ ಮೂರು ಇಪ್ಪತ್ತಾರು ಸಾಲಿಗೆ ವೆಚ್ಚ ಮಾಡಿರ್ತಕ್ಕಂಥದ್ದು ಜೀರೋ. ಅಧ್ಯಕ್ಷರೇ, ನಾನು ಮನವಿ ಮಾಡ್ತೇನೆ, ದಯಮಾಡಿ ನಮ್ಮ ತಾಲೂಕು ಕೇವಲ ಕೆರೆಗಳ ಮೇಲೆ ಆಧಾರವಾಗಿರ್ತಕ್ಕಂಥದ್ದು, ನಮ್ಮಲ್ಲಿ ಯಾವುದೇ ನದಿ ಹೊಳೆ ಯಾವುದು ಇಲ್ಲ ಅಧ್ಯಕ್ಷರೇ. ಹಾಗಾಗಿ ಏನು ಬಾಕಿ ಅನುದಾನ ಇದೆ ಅದನ್ನು ಬಿಡುಗಡೆ ಮಾಡಬೇಕು ಅಂತೇಳಿ ಸನ್ಮಾನ್ಯ ಸಚಿವರನ್ನು ಮನವಿ ಮಾಡ್ತೇವೆ ಅಧ್ಯಕ್ಷರೇ. ಅಧ್ಯಕ್ಷರೇ, ಎರಡನೇ ಉತ್ತರ ಕೊಟ್ಟಿದ್ದಾರೆ ಕೆ ಸಿ ವ್ಯಾಲಿ ಎರಡನೇ ಅಂತ ಅಧ್ಯಕ್ಷರೇ. ಅಧ್ಯಕ್ಷರೇ, ಕೆ ಸಿ ವ್ಯಾಲಿ ಹಿಂದೆ ಸಾಮಾನ್ಯ ಮುಖ್ಯಮಂತ್ರಿಗಳಾಗಿರ್ತಕ್ಕಂಥ ಸಿದ್ದರಾಮಯ್ಯ ಸಾಹೇಬರು ಹದಿನಾಲ್ಕನೇ ಸಾಲಿನಲ್ಲಿ ಸುಮಾರು ಸಾವಿರದ ನಾನೂರು ಕೋಟಿ ರೂಪಾಯಿಗಳಿಗೆ ಕೆ ಸಿ ವ್ಯಾಲಿ ಯೋಜನೆಯನ್ನು ಕೊಟ್ಟರು. ಅವತ್ತು ಏನು ಅಧ್ಯಕ್ಷ ಒಪ್ಪಂದ ಆಯಿತು ಅಂದ್ರೆ, ಅವತ್ತು ಮುನ್ ನಾನೂರು ಎಂ ಎಲ್ ಡಿ ಕೊಡಬೇಕು ಅಂತ ಹೇಳಿ ಬಿ ಬಿ ಎಂ ಬೋರ್ಡಿಗೆ ಒಪ್ಪಂದ ಆಯಿತು. ಅದಾದ ನಂತರ ಅಧ್ಯಕ್ಷರೇ ಹದಿನೆಂಟರಲ್ಲಿ ನೂರ ಹತ್ತು ಎಂ ಎಲ್ ಡಿ ಕೊಟ್ಟರು, ಮತ್ತೆ ಹತ್ತೊಂಬತ್ತರಲ್ಲಿ ಇನ್ನೂರ ಹತ್ತು ಕೊಟ್ಟರು, ಮತ್ತೆ ಅಧ್ಯಕ್ಷರೇ ಇಪ್ಪತ್ತೆರಡಕ್ಕೆ ಮುನ್ನೂರ ಐವತ್ತಾರು ಎಂ ಎಲ್ ಡಿ ಕೊಡ್ತಾ ಬಂದ್ರು. ಅಧ್ಯಕ್ಷ, ಏನಾಗಿದೆ, ಮೊದಲನೇ ಹಂತ ಅಷ್ಟು ನೀರು ಕೊಟ್ಟಾಗ ನಮ್ಮ ಜಿಲ್ಲೆ ಏನ್ ಬರಗಾಲ ಇತ್ತು, ಕನಿಷ್ಠ ಪಕ್ಷ ಕೆರೆಗಳು ತುಂಬಿ ಅಂತರ್ಜಲ ಅಭಿವೃದ್ಧಿ ಆಗಿತ್ತು ಅಧ್ಯಕ್ಷರೇ. ಆ ಅಭಿವೃದ್ಧಿ ಆದಾಗ ರೈತರ ಕೊಳವೆ ಬಾವಿ ಏನು ಸಾವಿರದ ಎಂಟುನೂರ ಹಾಳಾಗೋಗಿತ್ತೋ ಅದು ನಾನೂರು ಅಡಿಗೆ ಬಂತು. ಇತ್ತೀಚೆಗೆ ಇವರು ಎರಡು ವರ್ಷಗಳಿಂದ ಬಿ ಬಿ ಎಂ ಪಿ ಅವರು ನೀರು ಸರಬರಾಜು ಮಾಡದೇ ಇರೋ ಪ್ರಯುಕ್ತ ನಮಗಿವತ್ತು ಇವತ್ತು ಕೇವಲ ಇನ್ನೂರ ಎಂಬತ್ತು ಎಂ ಎಲ್ ಡಿ ಮಾತ್ರ ಬರ್ತಾ ಇದೆ ಅಧ್ಯಕ್ಷರೇ. ಏನ್ ಬಾಕಿ ಇದೆಯೋ ಆ ನೂರ ಇಪ್ಪತ್ತು ಕೋಟಿಗಳನ್ನು ಬಿಡುಗಡೆ ಮಾಡಿ ಸಂಪೂರ್ಣವಾಗಿ ಆ ಯೋಜನೆಯನ್ನು ಪೂರ್ಣಗೊಳಿಸಿ ಇವತ್ತು ನಮ್ಮ ಕೋಲಾರ ಜಿಲ್ಲೆಯ ತಾಲೂಕುಗಳಿಗೆ ಎರಡನೇ ಕಾಮಗಾರಿಯನ್ನ ಮುಗಿಸ್ಕೊಡ್ಬೇಕು ಅಂತೇಳಿ ಸನ್ಮಾನ್ಯ ಸಚಿವರಲ್ಲಿ ಮನವಿ ಮಾಡ್ತೀನಿ ಸನ್ಮಾನ್ಯ ಸಭಾಧ್ಯಕ್ಷರೇ.
ಅಲ್ಲಿ ಸಹಿತ ಈಗ ಪ್ರಾರಂಭ ಮಾಡಿ ಒಟ್ಟಾರೆ ಸೆಪ್ಟೆಂಬರ್ಗೆ ಎರಡ್ ಸಾವಿರದ ಇಪ್ಪತ್ತೈದರಿಗೆ ಒಂಬತ್ತು ಜಾಕ್ವೆಲ್ ಕಂಪ್ಲೀಟ್ ಮಾಡಿ ಈಗಾಗಲೇ ಒಂದನೇ ಹಂತದಲ್ಲಿ ಮೂವತ್ತೆರಡು ಕೆರೆಗಳಿಗೆ ನೀರು ಪ್ರಾರಂಭ ಮಾಡ್ಯಾರ. ಇನ್ನು ಇನ್ನೂರ ನಲವತ್ತೆರಡು ಕೆರೆಗಳಿಗೆ ಸಹಿತ ಮಾಡಿ ಒಟ್ಟು ಇನ್ನೂರ ಎಪ್ಪತ್ತೆರಡು ಕೆರೆಗಳಿಗೆ ಸೆಪ್ಟೆಂಬರ್ ಕೊನೆ ಒಳಗಾಗಿ ಅವರಿಗೆ ನೀರು ಒದಗಿಸ್ತಕ್ಕಂಥ ಒಂದು ಪ್ರಯತ್ನ ಮಾಡ್ತೀವಿ. ಮತ್ತು ಉಳಿದಂಥದ್ದು ಬಿ ಡಬ್ಲ್ಯೂ ಎಸ್ ಬಂದಿರ ಬಂದಿರತಕ್ಕಂಥ ತಾವೇ ಹೇಳ್ಬಿಟ್ರಿ ಎಮ್ ಎಲ್ ಡಿ ಎಷ್ಟು ಬರ್ತಾ ಇದೆ, ಏನು ಬರ್ತಾ ಇದೆ ಅಂತ ಹೇಳಿ. ಅದ್ರ ಪ್ರಕಾರ ಏನು ಪ್ರಪೋರ್ಷನಲ್ ಆಗಿ ಬರ್ತದೆ ಮೈನ್ ಇರಿಗೇಷನ್ ಡಿಪಾರ್ಟ್ಮೆಂಟ್ ಇಂದ ಪ್ರಪೋರ್ಷನಲ್ ಆಗಿ ನಾವು ಎಸ್ ಟಿ ಪಿಗಳ ಮುಖಾಂತರ ಅವ್ರಿಗೆ ನೀರು ಒದಗಿಸ್ತಾ ಇದ್ದೀವಿ ಸರ್.
ಓಕೆ
ಎಂ ಎಲ್ ಎಗಳನ್ನ ನಾಳೆ ಕರೆದು ಮಾತಾಡಿದ್ದೀನಿ, ಅವ್ರಿಗೆ ಗಮನ ಹರಿಸ್ತೀನಿ.
ಓಕೆ.
ನನಗೂ ಗೊತ್ತಿದೆ, ಲಾಸ್ಟ್ ಟೈಮು ನಾವು ಸೇರ್ಸಕ್ಕಾಗಿಲ್ಲ. ಈ ವರ್ಷ ಒಂದು ಪ್ರತ್ಯೇಕವಾದಂತ ಈ ಒಂದು ಬೋರ್ಡ್ ಅಲ್ಲಿ ಅಲ್ಲೇ ತೀರ್ಮಾನ ಮಾಡಿದ್ದೀವಿ. ಈ ನಾಲ್ಕು ಕ್ಷೇತ್ರಕ್ಕೂ ಕೂಡ, ಐದು ಕ್ಷೇತ್ರಕ್ಕೂ ಕೂಡ ಅಕಾಮಡೇಟ್ ಮಾಡ್ತೀವಿ.